ಶುಭೋದಯ ಎಲ್ಲರೂ ನನ್ನ ಫೇಸ್ಬುಕ್ ಫ್ರೆಂಡ್ಸು ಡಿ ಬಾಸ್ ಬಗ್ಗೆ ದರ್ಶನ್ ಬಗ್ಗೆ ಮಾತಾಡಿ ಅಂತ ಹೇಳ್ತಾ ಇದ್ದಾರೆ ತುಂಬಾ ನೋವಿನ ಸಂಗತಿ ಒಂದು ಜೀವ ಹೋಗಿದೆ ಒಂದು ಲೈಫ್ ಇಂಪಾರ್ಟೆಂಟ್ ಲೈಫ್ ಸೊ ಈ ಯುವ ಜನತೆಯಲ್ಲಿ ಮತ್ತು ಯಾರು ತಮ್ಮ ಫ್ಯಾನ್ಗಳನ್ನು ಆದರ್ಶಗಳಾಗಿ ಸೆಲೆಕ್ಟ್ ಮಾಡ್ತಿರಲ್ಲ ಯು ಹ್ಯಾವ್ ಟು ಸೆಲೆಕ್ಟ್ ಯುವರ್ ಹೀರೋ ಬೋತ್ ಇಂಟರ್ನಲಿ ಅಂಡ್ ಎಕ್ಸ್ಟರ್ನಲಿ ಅಂದ್ರೆ ಕೇವಲ ಅವರ ಸ್ಟಾರ್ ಡಮ್ಗಲ್ಲ ಅವರ ಕ್ವಾಲಿಟೀಸ್ಗೂ ನೀವು ನಿಮ್ಮ ಹೀರೋಗಳನ್ನ ನಿಮ್ಮ ಆದರ್ಶಗಳನ್ನ ನೀವು ಫ್ಯಾನ್ ಆಗಬೇಕು ಅಂದರೆ ಆದರ್ಶ ಅಂತರಂಗ ಮತ್ತು ಬಹಿರಂಗ ಎರಡಕ್ಕೂ ನೀವು ಸೆಲೆಕ್ಟ್ ಆಗಿ ನೀವು ಮುಂದಿನ ದಿನಗಳಲ್ಲಿ ಫ್ಯಾನ್ ಆಗಿ ಈಗ ಈ ಚಿತ್ರದುರ್ಗದ ಹುಡುಗ ಬಸವ ಪರಂಪರೆಯ ಪದ್ಧತಿಯಲ್ಲಿ ಬೆಳೆದಿರ್ತಕ್ಕಂಥ ರೇಣುಕಾ ಅವರಿಗೆ ಆತ್ಮಕ್ಕೆ ಶಾಂತಿ ಸಿಗ್ಲಿ ಅವ್ರ ಮನೆಗೆ ಈ ಎಲ್ಲವನ್ನೂ ಬರೆಸ್ಲಿಕ್ಕೆ ಶಕ್ತಿ ಕೊಡ್ಲಿ ಈ ಯಾರು ಈ ಡಿ ಬಾಸ್ ಅಭಿಮಾನಿಗಳು ಅಣ್ಣ ಬಾಸ್ ಅಂತ ಹೇಳ್ಕೊಂಡಿದ್ದಾರಲ್ಲ ಅವ್ರ ಈ ಕರ್ಮಾನ ಏನಾದ್ರು ತೊಳ್ಕೋಬೇಕು ಅಂದ್ರೆ ಅವ್ರು ಮಾಡ್ಬೇಕಾಗಿರೋದು ಒಂದೇ ಕೆಲಸ ಆ ಡಿ ಬಾಸಿನ ಕೋಟ್ಯಾಂತರ ಜನ ಅಂತ ಏನೋ ಹೇಳ್ಕೊಂತ ಇದ್ದೀರಲ್ಲ ಕರ್ನಾಟಕದಲ್ಲಿ ನಿಜವಾಗ್ಲೂ ನೀವು ಇದೇನಾದ್ರೂ ಸಪೋರ್ಟ್ ಮಾಡಬೇಕು ಅಂದ್ರೆ ರೇಣುಕಾ ಸ್ವಾಮಿ ಅವರ ವೈಫಿಗೆ ಪಿಕ್ಚರ್ ನೋಡ್ತಿರಲ್ಲ ದುಡ್ಡು ಕೊಟ್ಟು ನೂರ ಐವತ್ತು ರೂಪಾಯಿ ನೂರು ಆ ಥರ ಕಲೆಕ್ಟ್ ಮಾಡಿ ಆ ಹೆಣ್ಮಗಳಿಗೆ ಪ್ರೆಗ್ನೆಂಟ್ ಇರೋ ಹೆಣ್ಮಗಳಿಗೆ ರೇಣುಕಾ ಸ್ವಾಮಿ ಅವರ ಹೆಂಡತಿಗೆ ಒಂದು ಕಲೆಕ್ಷನ್ ಮಾಡಿ ಡ್ರೈವ್ ಮಾಡಿ ಚಂದ ಎತ್ತಿ ಐವತ್ತು ನೂರು ಐನೂರು ಸಾವಿರನೋ ಅಟ್ಲೀಸ್ಟ್ ಅದರಿಂದಾದರೂ ಆ ಹುಟ್ಟ ಮಗುಗೆ ಒಂದು ಏನೋ ಒಂದು ಎಫ್ ಏನು ನೋ ಏನೋ ಎಲ್ಲೋ ಒಂದು ಕಡೆ ಒನ್ ಪರ್ಸೆಂಟ್ ಒನ್ ಪರ್ಸೆಂಟ್ ಅವರಿಗೆ ಒಂದು ಸಮಾಧಾನ ಆಗುತ್ತೆ ಇದನ್ನ ನಾವು ಮಾಡಿದ್ರೆ ಐ ಥಿಂಕ್ ದಟ್ ವಿಲ್ ಬಿ ದ ಬೆಸ್ಟ್ ಥಿಂಗ್ ಸಿನಿ ಲವರ್ ಅವರ ಫ್ಯಾನ್ ಮಾಡಬಹುದು ಈ ಫ್ಯಾನ್ ಅವರು ಕೊಡೋ ಒಂದು ಐ ಡೋಂಟ್ ಕಾಲ್ ಇಟ್ ಕೃತಜ್ಞತೆ ಒಂದು ಪಾಪ ಪರಿಹಾರಕ್ಕೆ ಯಾರೋ ಒಬ್ಬರನ್ನ ನಾವು ಆದರ್ಶ ಅಂತ ಏನು ಕರೀತಾ ಇದ್ವಲ್ಲ ಆ ಆದರ್ಶದ ಪಾಪಕ್ಕೆ ನಾವೇನಾದರೂ ಪರಿಹಾರ ಮಾಡಬೇಕು ಅಂದ್ರೆ ದಾನ ಮಾಡಬೇಕು ಅವ್ರ ಅಕೌಂಟ್ ನಂಬರ್ ಹುಡುಕಿದ್ದೀನಿ ಆ ಲೇಡಿ ಅಕೌಂಟ್ ನಂಬರ್ ಅನ್ನ ನಾನು ಫೇಸ್ಬುಕ್ ಅಲ್ಲಿ ಹಾಕ್ತೀನಿ ದಯವಿಟ್ಟು ಡೈರೆಕ್ಟ್ ಆಗಿ ಅವರಿಗೆ ದುಡ್ಡನ್ನು ಹಾಕಿ ನಾನು ನನ್ನ ಕಡೆಯಿಂದ ಒಂದು ಸಾವಿರದ ಒಂದು ರೂಪಾಯಿಯನ್ನ ಹಾಕಿ ನಾನು ಶುರು ಮಾಡ್ತಾ ಇದ್ದೀನಿ ಆ ಹೆಣ್ಮಗುಗೆ ಚಿತ್ರದುರ್ಗದ ರೇಣುಕಾ ಸ್ವಾಮಿ ಅವರ ಹೆಂಡತಿಗೆ ಒಂದು ಅಟ್ಲೀಸ್ಟ್ ಅನುಕಂಪದ ಆಧಾರದ ಮೇಲೆ ಅಟ್ಲೀಸ್ಟ್ ಒಂದು ಫೈನಾನ್ಷಿಯಲ್ ಸ್ಟೆಬಿಲಿಟಿ ಆದರೂ ಇರುತ್ತೆ ಅಂತ ಒಂದು ಜೀವನಕ್ಕೆ ನೋಡ್ಕೊಳಕ್ಕೆ ನಾನು ಏನಕ್ಕೆ ಬದುಕಬೇಕು ಜೀವನ ಮಾಡಬೇಕು ಅನ್ನೋ ಒಂದು ಹೋಪ್ಗೆ ನಾವೆಲ್ಲ ಆಕೆ ಕೊಡಬೇಕು ಈ ದರ್ಶನ್ ಅಭಿಮಾನಿಗಳು ತಮ್ಮ ಫ್ಯಾನ್ ತಮ್ಮ ಹೀರೋ ಮಾಡಿರ್ತಕ್ಕಂಥ ಕರ್ಮಕಾಂಡಕ್ಕೆ ಅದನ್ನು ಅದನ್ನ ನಾವು ಯಾರು ಫರ್ಗ್ಯೂ ಮಾಡೋಕ್ಕಾಗಲ್ಲ ಯಾರು ಅದನ್ನ ಅಹ್ ಅಯ್ಯೋ ಹೋಗ್ಲಿ ಬಿಡು ಅಂತ ಹೇಳೋಕ್ಕಾಗಲ್ಲ ಮಾಡಿರೋದು ತುಂಬಾ ದೊಡ್ಡ ತಪ್ಪು ಅನ್ಯಾಯ ದೊಡ್ಡ ಅನ್ಯಾಯ ಇದಾಗಿರೋದು ಇದಕ್ಕೆ ಇನ್ನೊಬ್ರು ಯಾರೋ ಆಂಕರ್ ಹೇಳ್ತಾ ಇದ್ರು ಹೆಂಗ್ ಹೊಡೆದ್ರೆ ಕೇಜ್ ಎಲ್ಲ ಇಲ್ಲ ಸೊ ದಟ್ಸ್ ಇದು ಅನ್ಬಿಲಿವಬಲ್ ಆಗಿ ತುಂಬಾ ಕ್ರೂರವಾಗಿ ನೋಡ್ಕೊಂಡಿದ್ದಾರೆ ರಾಕ್ಷಸಕ್ಕೆ ಹುಟ್ಟಿರ್ತಕ್ಕಂಥವ್ರ ತರ ಆಡ್ತಾ ಇದಾರೆ ಸೊ ಇದನ್ನ ನಾವೇನಾದ್ರೂ ಸರಿಕಡ್ಸ್ಕೋಬೇಕು ಅಂದ್ರೆ ಅಹ್ ರೇಣುಕಾ ಯಾರು ರೇಣುಕಾ ಸ್ವಾಮಿ ಅವರ ವೈಫ್ ಅಕೌಂಟ್ ನಂಬರ್ ಅನ್ನ ನಾನು ಫೇಸ್ಬುಕ್ ಅಲ್ಲಿ ಕಲೆಕ್ಟ್ ಮಾಡಿ ಅಥವಾ ಪೊಲೀಸವರ ಸಮ್ಮುಖದಲ್ಲಿ ಅದು ಒಂದು ಅಕೌಂಟ್ ಮಾಡಿಸಿ ಆ ಹೆಣ್ಮಗಳಿಗೆ ಒಂದು ನ್ಯಾಯ ಕೊಡ್ಸೋ ತರ ಒಂದು ಆಧಾರ ಸ್ತಂಭವಾಗಿ ಐದು ಲಕ್ಷ ಆಗುತ್ತೋ ಹತ್ತು ಲಕ್ಷ ಆಗುತ್ತೋ ಬರೀ ಒಂದು ಲಕ್ಷ ಆಗುತ್ತೋ ಗೊತ್ತಿಲ್ಲ ಪ್ರಯತ್ನ ಅಂತೂ ಇದೆ ಆ ಪ್ರಯತ್ನಕ್ಕೆ ನೀವೆಲ್ಲ ಸೋ ಕಾಲ್ಡ್ ದರ್ಶನ ಅಭಿಮಾನಿಗಳೂ ಹಾಕ್ಬಹುದು ಇಲ್ಲ ಕರ್ನಾಟಕದ ಜನತೆ ಇಡೀ ಬೀದರ್ನಿಂದ ಬೆಂಗಳೂರಿನವರೆಗೂ ಯಾರಿದಾರೋ ಮಂಗಳೂರಿಂದ ಗುಲ್ಬರ್ಗಾವರೆಗೂ ಎಲ್ಲರೂ ಆ ಒಂದು ಇನ್ನೋಸೆಂಟ್ ಫ್ಯಾಮಿಲಿಗೆ ನಮ್ಮ ಕೈಲ ಸಹಾಯ ಮಾಡಬೇಕು ಅಂಡ್ ಮೊದಲನೇದಾಗಿ ಹೆಚ್ಚಾಗಿ ದಾನ ಮಾಡಬೇಕಾಗಿರೋದು ಒಂದು ಪಿಕ್ಚರ್ ನೋಡೋದು ಕಮ್ಮಿ ಮಾಡಿ ಡಿ ಬಾಸ್ ಫ್ಯಾನ್ಸ್ ನೂರು ರೂಪಾಯಿನೋ ಐವತ್ತು ರೂಪಾಯಿಯೋ ಜಿ ಪೇನೋ ಏನೋ ಒಂದು ಅಕೌಂಟ್ ನಂಬರ್ ಆ ಲೇಡಿದು ನನ್ನ ಪೊಲೀಸ್ ಡಿಪಾರ್ಟ್ಮೆಂಟ್ ಇಂದ ಈಸ್ಕೊಂಡು ಆ ಲೇಡಿ ಅಕೌಂಟ್ ನಂಬರ್ ಅನ್ನ ಆದಷ್ಟು ಬೇಗ ಶೋಧ ಮಾಡಿ ನನ್ನ ಫೇಸ್ಬುಕ್ ಅಲ್ಲಿ ಹಾಕ್ತೀನಿ ಅಟ್ಲೀಸ್ಟ್ ಮುಂದಿನ ಸಲ ಆದರೂ ನೀವು ಯಾರ್ಯಾರು ಹೀರೋ ಅಂತ ಹಾಕಿದ್ರೆ ಆದರ್ಶಗಳನ್ನ ನೋಡ್ಕೊಂಡು ಅವ್ರು ನಮ್ಮ ಹೀರೋ ನಮ್ಮ ಬಾಸು ನಮ್ಮ ಆರಾಧ್ಯ ದೇವ ಅಂತ ಹೇಳಿ ಯಾವ ಆರಾಧ್ಯ ದೇವ ಅಭಿಮಾನಿಗಳು ಆರಾಧ್ಯ ದೇವ ಅಂತ ಇದ್ರು ರಾಜ್ಕುಮಾರ್ ಅವ್ರ ಕಾಲದಲ್ಲಿ ಎಲ್ಲವೂ ಒಟ್ಟೋಗಿದೆ ದೇವರನ್ನೇ ಕೊಂದ್ಬಿಟ್ಟ ಈ ರಾಕ್ಷಸ ಅಷ್ಟು ಕೋಪ ಬರ್ತಾ ಇದೆ ಈ ಚಿತ್ರದುರ್ಗದ ಬಸವ ಪರಂಪರೆಯ ಈ ಹುಡುಗನ್ನ ನಾವು ಈ ಸಲಿ ಸಪೋರ್ಟ್ ಮಾಡಬೇಕು ಟು ದ ಫ್ಯಾಮಿಲಿ ಇದು ನನ್ನ ಕರೆಗೆ ನೀವು ಹೋಗಿ ಕೊಡ್ತೀರಾ ನಾನು ಶುರು ಮಾಡ್ತಾ ಇದ್ದೀನಿ ಆದಷ್ಟು ನಿಮ್ಮ ಕೈಲಾದವರು ಕರ್ನಾಟಕದ ಜನತೆ ಎಷ್ಟೊಂದು ಜನ ಅನುಕಂಪದಲ್ಲಿ ಅಯ್ಯೋ ಪಾಪ ಹೀಗೆ ಆಗಬಾರ್ದಾಗಿತ್ತು ಅಂತ ಇದ್ದೀರಾ ನೀವು ಅಯ್ಯೋ ಪಾಪ ಆಗಬಾರ್ದಾಗಿದ್ದನ್ನು ಐವತ್ತೋ ನೂರು ನಿಮ್ಮ ಕೈಲಾದಷ್ಟು ಸಹಾಯನ ಅಕೌಂಟ್ ನಂಬರ್ ನನ್ನ ಪೊಲೀಸ್ ಡಿಪಾರ್ಟ್ಮೆಂಟಿಂದ ತೊಳ್ಕೊಂಡು ತಮಗೆ ನಾನು ಫೇಸ್ಬುಕ್ ಹಂಚ್ತೀನಿ ದಯವಿಟ್ಟು ಅದು ಜೆನ್ಯೂನ ಇಲ್ವಾ ಅನ್ನೋದನ್ನ ಮತ್ತೆ ಡಬಲ್ ಚೆಕ್ ಮಾಡಿ ಟ್ರಿಪಲ್ ಚೆಕ್ ಮಾಡಿ ಅದನ್ನ ನಾನು ಪಬ್ಲಿಸೈಸ್ ಮಾಡ್ತೀನಿ ಆ ಲೇಡಿ ಅಕೌಂಟ್ ಹಾಕಿ ಜೈ ಹಿಂದ್ ಒಂದೇ ಮಾತ್ರ ಗ್ಯಾರಂಟಿ ನ್ಯೂಸ್ ಸುದ್ದಿ ಖಚಿತ ನ್ಯಾಯ ನಿಶ್ಚಿತ